ಹೇಮಾವತಿ ಲಿಂಕ್ ಕೆನಲ್ ಕಾಮಗಾರಿ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಕುಣಿಗಲ್, ಮಾಗಡಿ, ರಾಮನಗರ, ಚನ್ನಪಟ್ಟಣ ಶಾಸಕರೇ ಏನ್ ಮಾಡ್ತಿದ್ದೀರಾ? ನಾಲ್ಕು ಕ್ಷೇತ್ರದ MLAಗಳೇ ನೀವು ಮೌನವಾಗಿದ್ದೀರಾ? ಹೇಗೆ ಹೇಳಿ? ನೀರು ಎಲ್ರಿಗೂ ಬೇಕಾಗಿರೋದಲ್ವೇ? ಸುಮ್ಮನೆ ಇದ್ರೆ ಹೆಂಗೆ? ಸುರೇಶ್ ಗೌಡ್ರೆ, ಕೃಷ್ಣಪ್ಪ ಅವರೇ, ಸೋಮಣ್ಣ ಅವರೇ, ಪ್ರೊಟೆಸ್ಟ್ ಮಾಡಬಾರ್ದಾ? ಸುರೇಶ್ ಗೌಡ್ರೆ, ನೀವು ಹೇಳಿದ್ರಲ್ವಾ ನೀರು ನಿಲ್ಲಿಸ್ಬೇಕು ಅಂತ. ಸೋಮಣ್ಣನವರೇ, ನೀವು ಹೇಳಿದ್ರಿ ನೀರು ನಿಲ್ಲಿಸ್ಬೇಕು, ನಾಳೆಯಿಂದ ನಾವು ಹೋರಾಟ ಮಾಡೇ ಮಾಡ್ತೀವಿ ಅಂತೀರ ರೈತರು. ರೈತರಿಗೋಸ್ಕರ ನಾವು ಸದಾ ಸಿದ್ಧರಿದ್ದೇವೆ ಅನ್ನೋದು ಬರೀ ಮಾತಿಗೇನಾ? ಬೀದಿಗಿಳಿದು ಖುದ್ದು ರೈತರೇ ನೀರಿಗಾಗಿ ಹೋರಾಟ ಮಾಡ್ತಿದ್ದಾರೆ. ನೀವು AC ರೂಮಲ್ಲಿ ಕುಳಿತುಕೊಂಡು ಪ್ರತಿಭಟನೆಯನ್ನ ಮಾಡ್ತಿದ್ರ. ಎಸ್, ನಾನು ಬ್ರೇಕಿಂಗ್ನ ಓದ್ದೆ, ಬಟ್ ಏನಪ್ಪಾ ಅಂತ ಅಂದ್ರೆ ಹೇಮಾವತಿ ನೀರು ಅಂತ ಅಂದ್ರೆ ಹೇಮಾವತಿ ನೀರು ಮಾಗಡಿ, ಕುಣಿಗಲ್ಲು, ಚನ್ನಪಟ್ಟಣ, ರಾಮನಗರಕ್ಕೆ ಬಿಟ್ರೆ ನಿಮ್ಗೇನ್ ಕಷ್ಟ ಅಂತ ನನ್ಗದು ಗೊತ್ತಾಗ್ತಾ ಇಲ್ಲ. ಏನ್ ಕಷ್ಟ ನಿಮ್ಗೆ? ಹೇಮಾವತಿ ಹುಟ್ಟಿರೋದು ತುಮಕೂರಲ್ಲ ಅಲ್ಲ ತಾನೆ? ಎಲ್ಲೋ ಹುಟ್ಟುತ್ತೆ, ಎಲ್ಲೋ ಹರಿಯುತ್ತೆ, ಇವಾಗ ಇಲ್ಲಿ ಬಂದ್ ಸೇರಿದೆ. ಅದಕ್ಕೆ ಯಾಕೆ ನೀವು ಬೀದಿ ರಂಪಾಟನ ಮಾಡ್ತಿದ್ದೀರಾ? ನಿಮಗೆ ಸೇರಿದ್ದು ಅಂತ ಯಾಕೆ ಅನ್ಕೊಳ್ತಿದ್ದೀರಾ? ಇದನ್ನ ಕರ್ನಾಟಕ ತಮಿಳ್ನಾಡ ಹಾಗಾದ್ರೆ ನಿಮಗೆ ಮಾಗಡಿ, ಚನ್ನಪಟ್ಟಣ, ರಾಮನಗರ, ಕುಣಿಗಲ್ಲು ಹಾಗೆ ತುಮಕೂರು ಕರ್ನಾಟಕ ಹಾಗೆ ತಮಿಳ್ನಾಡ? ಇದು ಕರ್ನಾಟಕ ತಾನೆ. ಈ ಕರ್ನಾಟಕದಲ್ಲೇ ಮಾಗಡಿ, ಕುಣಿಗಲ್ಲು, ಚನ್ನಪಟ್ಟಣ, ರಾಮನಗರ ಎಲ್ಲ ಇರೋದು. ಇದೇನ್ ತಮಿಳ್ನಾಡು ಅಲ್ವಲ್ಲ? ಇಲ್ಲಿ ತಮಿಳ್ನಾಡಲ್ಲಿ ಇಲ್ವಲ್ಲ? ಹೇಮಾವತಿ ತುಮಕೂರಿಗೆ ಮಾತ್ರ ಸೀಮಿತನ ಅಲ್ವಲ್ಲ? ಅಲ್ಲಿಗೆ ನೀರು ಬಿಟ್ರೆ ನಿಮ್ ಗಂಟೆ ಏನಾದ್ರೂ ಹೋಗುತ್ತಾ? ಅವರು ಮನುಷ್ಯ ತಾನೆ, ಅವರಿಗೂ ಕೂಡ ಕುಡಿಯಕ್ ನೀರು ಬೇಕು, ದನ ಕರುಗಳಿಗೆ ವ್ಯವಸಾಯಕ್ಕೆ ನೀರು ಬೇಕು. ನೀರ್ ಬಿಟ್ರೆ ತಪ್ಪೇನಿದೆ? ನೀವು, ನಾನು ಒತ್ತಿ ಒತ್ತಿ ಹೇಳ್ತಿದ್ದೀನಿ, ಮಾಗಡಿ, ಕುಣಿಗಲ್ಲು, ಚನ್ನಪಟ್ಟಣ, ರಾಮನಗರಕ್ಕೆ ನೀರ್ ಬಿಟ್ರೆ ನಿಮ್ ಗಂಟೆ ಏನಾದ್ರೂ ಖರ್ಚಾಗುತ್ತಾ? ಬಿಟ್ರೆ ತಪ್ಪೇನಿದೆ? ನಾನು ಇನ್ನೊಂದ್ಸರಿ ಹೇಳ್ತೀನಪ್ಪ, ನಾನ್ Shilpa Gowda, I support Magadi, Kunigal, Channapatna, Ramanagara. ಈ ನಾಲ್ಕು ಕ್ಷೇತ್ರದ MLAಗಳೇ ನೀವಿಡೀರಿ ಬೀದಿಗೆ, ನೀವಿಡೀರಿ ನೀರಿಗಾಗಿ ರಸ್ತೆಗಿಳಿದು ಪ್ರೊಟೆಸ್ಟ್ ಮಾಡ್ರಿ, ಏನ್ ಲಾಸ್ ಇಲ್ಲ. ಬೀದಿಗಿಳಿರಿ, ಬೀದಿಗಿಳಿದು ಪ್ರತಿಭಟನೆ ಮಾಡಿ. ಬರೀ ಹೇಳಿಕೆ ಕೊಡೋದಲ್ಲ, ಬೀದಿಗಿಳಿದು ಪ್ರತಿಭಟನೆ ಮಾಡಿ, ವರ್ಕೌಟ್ ಮಾಡಿ. ನಾನು ಬರ್ತೀನಿ ನಿಮ್ ಪ್ರತಿಭಟನೆಗೆ, ನಾನು ಕೈ ಜೋಡಿಸ್ತೀನಿ. ಅದು ಬಿಟ್ಬಿಟ್ಟು ತುಮಕೂರವ್ರು ನೋಡಿದ್ರೆ ಅಯ್ಯೋ ನಮಗ್ ಸೇರಿದ್ದು, ನಮ್ದೇ ಹೇಮಾವತಿ, ನಮ್ದೇ ಇದು ಅಂತ ಅಲ್ಲಿ ರಂಪಾಟ. ನಿಮ್ಗೇನಾದ್ರು ಗಂಟು ಖರ್ಚಾಗುತ್ತಾ ನಿಮ್ಗೆ ನೀರ್ ಆ ಕ್ಷೇತ್ರಗಳಿಗೆ ಬಿಟ್ರೆ? ಅದೇ ನಿಮ್ದ ನೀರು. ಹೇಮಾವತಿ ಹುಟ್ಟಿದ್ದು ತುಮಕೂರಲ್ಲ, ಹೇಮಾವತಿ ಹರಿತೀರ, ಎಲ್ಲೋ ಹರಿಯುತ್ತೆ, ಎಲ್ಲೋ ಹುಟ್ಟುತ್ತೆ. ನಿಮ್ಗೇನಾದ್ರೂ ಕಷ್ಟನಾ? ಇದು ತಮಿಳ್ನಾಡು ಕರ್ನಾಟಕನ ಏನಾದ್ರೂ ನಾಲ್ಕು ಕ್ಷೇತ್ರ ಇದೆಯಲ್ಲ, ಕುಣಿಗಲ್ಲು, ಮಾಗಡಿ, ಚನ್ನಪಟ್ಟಣ ಹಾಗೆ ರಾಮನಗರ ಪ್ಲಸ್ ತುಮಕೂರು, ನಿಮ್ಮಿಬ್ರದ್ದು ಏನಾದ್ರೂ ಕರ್ನಾಟಕ ತಮಿಳ್ನಾಡ? ಕರ್ನಾಟಕದಲ್ಲೇ ಇರುತ್ತಾನೆ, ನಿಮ್ಮ ಪಕ್ಕದ ಕ್ಷೇತ್ರ ತಾನೆ. ನಿಮ್ಗೇನಾದ್ರು ಗಂಟು ಖರ್ಚಾಗುತ್ತಾ ನೀರ್ ಬಿಟ್ರೆ?
ಇಳಿರ್ರಿ ರಾಮನಗರ MLA, ಆ ಕ್ಷೇತ್ರದಲ್ಲಿ ಇದಿರಲ್ವಾ? ಮಾಗಡಿ, ಕುಣಿಗಲ್ಲು, ಚನ್ನಪಟ್ಟಣ, ರಾಮನಗರದ ರಸ್ತೆಗಿಳಿರಿ. ಯಾಕೆ ನೀವು ಒಂದೊಂದು ಹೇಳಿಕೆನ ಕೊಟ್ಕೊಂಡು ಸುಮ್ಮನೆ ಇರ್ತೀರಾ? ಬೀದಿಗೆ ಹಿಡಿದು ಪ್ರೊಟೆಸ್ಟ್ ಮಾಡಿ, ವರ್ಕೌಟ್ ಮಾಡಿ, ನೀರು ಬಿಡಿಸ್ಕೊಳ್ಳಿ. ನಿಮಗಾಗಲ್ವಾ? ನಾವು ಬರ್ತೀವಿ ಹೋರಾಟ ಮಾಡಕ್ಕೆ. ಅದು ಬಿಟ್ಬಿಟ್ಟು ಸುಮ್ಮನೆ ಅಲ್ಲೇನೋ ಪ್ರೊಟೆಸ್ಟ್ ಮಾಡ್ತಾರೆ, ಅಲ್ಲಿ ಇನ್ನೊಂದೇನೋ ಆಗುತ್ತೆ ಅಂತ ಅಂದ್ರೆ ಹೇಗೆ ಅಂತ ಯಾವ ಥರ ಮಾಡಿ ವರ್ಕೌಟು? ಬರೀ ಹೇಳಿಕೆಗಳನ್ನ ಕೊಟ್ಕೊಂಡಿರೋದಲ್ಲ, ವರ್ಕೌಟ್ ಮಾಡಿ, ಪ್ರೊಟೆಸ್ಟ್ ಮಾಡಿ. ನಾನು ಹೇಳ್ತಾ ಇದ್ದೀನಿ, I support Magadi, Kunigal, Channapatna, Ramanagara. ಬನ್ನಿ, ಅಲ್ಲಿರುವಂತಹ ಶಾಸಕರು ಬಂದು ಪ್ರೊಟೆಸ್ಟ್ ಮಾಡಿ. ಯಾಕೆ ನಿಮ್ಗೆ ಮಾಡೋಕ್ಕಾಗಲ್ವಾ? ನೀರು ಬಿಡ್ಸ್ಕೊಳಕ್ಕಾಗಲ್ವಾ? ತುಮಕೂರ್ದೇನೋ ಅಲ್ವಲ್ಲ ನೀರು ಹೇಮಾವತಿ, ನಿಮ್ಗಳಿಗೂ ಬೇಕಲ್ವಾ? ಸೊ ಬನ್ನಿ. ತುಮಕೂರವ್ರಿಗೆ ಏನಾದರೂ ಲಾಸ್ ಆಗುತ್ತಾ ನಿಮಗೆ ನೀರು ಬಿಟ್ರೆ? ಅದೇ ನಿಮ್ದ ನೀರು, ಲಾಸ್ ಏನಾಗಲ್ವಲ್ಲ?